ಹಾಯ್ ಹಲೋ ನಮಸ್ಕಾರ, welcome back to Malenadu Vlog YouTube ಚಾನಲ್ಗೆ. ಹ್ಯಾಪಿ ಗಣೇಶ್ ಚತುರ್ಥಿ ಅಂತ ಹೇಳ್ತಾ, ಆಲ್ರೆಡಿ ಗೊತ್ತಿರೋ ಹಾಗೆ ಇನ್ನೇನು ಸ್ವಲ್ಪ ಸಮಯದೊಳಗೆ ಗಣೇಶ್ ಚತುರ್ಥಿ ಸ್ಟಾರ್ಟ್ ಆಗತ್ತೆ. ಸೊ ನಮ್ಮ ಅಪ್ಪನ ಚತುರ್ಥಿ ಸ್ಟಾರ್ಟ್ ಆಗತ್ತೆ. ಏನ್ ಸ್ಪೆಷಲ್? ಎಲ್ಲರ ಮನೇಲಿ ಏನೇನೆಲ್ಲ ಸ್ಪೆಷಲ್ ಇರ್ತದೆ, ಕರ್ಜಿಕಾಯಿ ಒಬ್ಬಟ್ಟು ಎಲ್ಲ. ಸೊ ನಮ್ಮ ಮನೇಲಿ ಏನ್ ಸ್ಪೆಷಲ್ ಅಂದ್ರೆ, ನಾನು ಆಲ್ರೆಡಿ ಇದು ಎಂತ ಒಬ್ಬಟ್ಟಿಗೆ ಕಲ್ಸಿಟ್ಟಿದ್ದೀನಿ. ಸೊ ಇನ್ ಅವಾಗ್ಲೇ ವಿಡಿಯೋ ಮಾಡ್ಬೇಕು ಅನ್ಕೊಂಡೆ, ಆಮೇಲೆ ವಿಡಿಯೋ ಮಾಡಕ್ಕೆ ಆಗಿಲ್ಲ. ಸೊ ಇವಾಗ ಮಾಡ್ತಾ ಇದ್ದೀನಿ. ಆಮೇಲೆ ಆಲ್ರೆಡಿ ಶಂಕರ್ಪೊಳೆ ಮಾಡಿಟ್ಟಿದ್ದೀನಿ. ಈಗ ಕರ್ಜಿಕಾಯಿಗೆ ಹಿಟ್ಟು ಕಲ್ಸಿಟ್ಕೊಂಡಿದ್ದೀನಿ. ಆಮೇಲೆ ಕರ್ಜಿಕಾಯಿ
ಬೇಡ ಬೇಡ, ಕರ್ಜಿಕಾಯಿ ಚೆನ್ನಾಗಿ ಕಾಣಲ್ಲ.
ಕರ್ಜಿಕಾಯಿ ಹೂರ್ಣ ಆಗಿದೆ. ಅದಕ್ಕೊಂಚೂರು ಎಳ್ಳ ಹಾಕಿ ಹಾಕಿದ್ರೆ ಆಯ್ತು. ರೆಸಿಪಿ ಮಾಡಿ ತೋರ್ಸೋಣ ಅಂದ್ರೆ ಇವತ್ತು ರೆಸಿಪಿ ಮಾಡೋಕ್ಕೆಲ್ಲ ಎಂತಕ್ಕೂ ಪುರ್ಸೋತಿಲ್ಲ. ಯಾಕಂತ ಹೇಳಿದ್ರೆ ಆಲ್ರೆಡಿ ಹನ್ನೊಂದು ಗಂಟೆ ಆಗಿದೆ. ಹನ್ನೊಂದು ಗಂಟೆ ಒಳಗೆ ಇನ್ನೇನ್ ಮಾಡೋಕ್ಕಾಗತ್ತೆ, ಅದ್ರೊಳಗೆ ಇಷ್ಟು ಮಾತ್ರ ಮಾಡಕ್ ಸಾಧ್ಯ ಅಂತ ಹೇಳ್ತಾ ಈಗ ಇನ್ನು ಚಕ್ಲಿ ಹಿಟ್ಟು ನೋಡಿ ಇಲ್ಲೇ ಇದೆ. ನೋ ಚಕ್ಲಿ ಚಕ್ಲಿ ಹಿಟ್ಟು ಇಲ್ಲೇ ಇದೆ. ಸೊ ಇನ್ನು ಚಕ್ಲಿ ಹಿಟ್ಟು ಮಾ ಚಕ್ಲಿ ಮಾಡಬೇಕು, ಜೊತೆಗೆ ಒಬ್ಬಟ್ಟು ಮಾಡಬೇಕು. ಒಬ್ಬಟ್ಟಿಗೆ ಇನ್ನೂ ಹೂರ್ಣ ಕಲ್ಸಾಗಿಲ್ಲ. ಮೋಸ್ಟ್ಲಿ ನನ್ನ ಫ್ರೆಂಡಿಗೆ ಕರಿತಾ ಇದ್ದೀನಿ. ಈಗ ನನ್ನ ಫ್ರೆಂಡ್ ಬರ್ತಾ ಇದ್ದಾಳೆ. ಯಾಕಂದ್ರೆ ನಮ್ಮಪ್ಪ ಚಕ್ಲಿ ಹಿಟ್ಟನ್ನು ಕಲ್ಸ್ಕೊಟ್ರೆ ನಾವು ಚಕ್ಲಿ ಬಿಡ್ತೀವಿ. ಸೊ ಚಕ್ಲಿ ಮಷೀನು ಇಲ್ಲಿದೆ. ಸೊ ಇದು ಚಕ್ಲಿ ಮಷೀನು. ಸೊ ಹಂಚು ಹಂಚು ಸಾರಿ ಹಂಚು.
ಹಂಚು.
ಸೊ ಚಕ್ಲಿ ಬಿಟ್ರೆ ಆಯಿತು. ಚಕ್ಲಿ ಬಿಡ್ಬೇಕಾದ್ರೂ ತೋರಿಸ್ತೀನಿ, ನನ್ನ ಫ್ರೆಂಡು ಇರ್ತಾಳೆ. ಆಮೇಲೆ ನಮ್ಮ ಪಪ್ಪನೇ ಚಕ್ಲಿ ಹಿಟ್ಟನ್ನೆಲ್ಲ ಕಲಿಸ್ತಾರೆ. ಸೊ ಅದನ್ನು ನಿಮ್ಗೆ ತೋರಿಸ್ತೀನಿ. ಇನ್ಯಾಕೆ ತಡ ಮಾಡೋದು, ಬೇಗ ಬೇಗ.
ಅಲ್ಲಿ ಫ್ರೆಂಡ್ಸು, ಅಕ್ಕ ಫ್ರೆಂಡ್ಸು, ಅವಳು ಅಪ್ಪ ಮಾಡೋದು ಮಾತ್ರ ಬರ್ತದೆ.
ಆ ನನ್ನ ತಂಗಿ ಮಾಡೋದೇ ನನ್ನ ತಂಗಿ, ಯಾಕಂದ್ರೆ ಅದನ್ನ ನಾನು ತೋರಿಸ್ತೀನಿ, ಅವಳು ಗ್ಯಾಸ್ ಮುಂದೆ ಇಟ್ಕೊಂಡು ಬೆಂಕಿ ಹೆಂಗ್ ಹಚ್ಚಿರ್ತಾಳೆ ಅಂತ.
ಆ ಬೆಂಕಿ ಮುಂದೆ ನಿಂತ್ಕೊಂಡು ಕಾಯಿಸೋಳ ಯಾವ ಲೆಕ್ಕಕ್ಕೂ ಇಲ್ಲ. ಹಾಂ,
ಯಾಕಂತ ಹೇಳಿದ್ರೆ ನನಗಂತೂ ನಾ ಮೊದಲೇ ಫಿಸಿಯೋಥೆರಪಿ ಮಾಡಿಸ್ತಾ ಇದ್ದೀನಿ. ಹಂಗಾಗಿ ನಂಗೆ ಜಾಸ್ತಿ ಎಲ್ಲ ಏನ್ ಹೇಳಿ ಜಾಸ್ತಿ ಎಲ್ಲ ಎಫರ್ಟ್ ಕೊಡೋಕ್ ಆಗೋದಿಲ್ಲ. ಅದಕ್ಕೆ ನಾನು ಎಣ್ಣೆಲಿ ಕಾಯಿಸೋದು ಇನ್ನೂ ಜಾಸ್ತಿ ಎಫರ್ಟ್, ಯಾಕಂದ್ರೆ ಹೊಗೆ ಎಲ್ಲ ಬರ್ತಾ ಇರುತ್ತೆ.
ಎಣ್ಣೆಲಿ ಕಾಯಿಸೋದು ಎಫರ್ಟೇ ಇರಲ್ಲ.
ಹಾಗಾಗಿ ಇನ್ನು ನಾನು ಎಲ್ಲ ಅಡುಗೆ ಮಾಡ್ಬೇಕಾದ್ರೆ ತೋರಿಸ್ತಾ ಹೋಗ್ತೀನಿ. ಬಟ್ ಮನೆ ಒಂಚೂರು ಕ್ಲೀನ್ ಇರಲ್ಲ, ನೆನ್ಪಿಟ್ಕೊಂಡ್ಬಿಡಿ. ಇವತ್ತು ಮನೆ ಫುಲ್ ಕೆಲಸ ಬಿಜಿ ಬಿಜಿ ಆಗ್ಬಿಟ್ಟಿದೆ. ಯಾಕಂತ ಹೇಳಿದ್ರೆ ಎಲ್ಲ ಕೆಲಸ ಮಾಡಕ್ ನಾನು ಆಲ್ರೆಡಿ ಹೊರಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೇನೆ. ಅದಕ್ಕೆ ಮನೆ ಕ್ಲೀನ್ ಅಷ್ಟು ಕ್ಲೀನ್ ಆಗಿಲ್ಲ. ಬಟ್ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಮತ್ತೊಮ್ಮೆ ಎಲ್ಲರಿಗೂ ಗಣೇಶ್ ಚತುರ್ಥಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಬನ್ನಿ ತಿಂಡಿ ಮಾಡಕ್ ಹೋಗೋಣ.
ಬಸ್ ಸ್ಟೋರೇಜ್
ಎಲ್ಲ ಮಾಡಿದ್ರ ಮೇಲೆ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ನಾಳೆ ಎಲ್ಲರೂ ನಮ್ಮ ಮನೆ ಹಬ್ಬಕ್ಕೆ ಬಂದ್ಬಿಡಿ ಆಯ್ತಾ?
ನಾನು ಹಾಂ ಆಯಿತು, ಬಾಯ್.
ಸೊ ನಾದ್ ಮಗ ನೋಡಿ, ನನ್ನ ಫ್ರೆಂಡ್ ನಾದ್ತಾ ಇದ್ದಾಳೆ.
ಏನ ಅಂತ ಕೇಳ್ತಾರ ಅವ್ರು ಆಮೇಲೆ.
ಸೊ ನಾದ್ತಾವಳೆ, ನನಗೆ ಕೈ ಫ್ರೀ ಸಿಕ್ತು.
ನಾ ಚಂದ ಕುತ್ಕೊಂತೀನಿ ಮಗ, ವಿಡಿಯೋ ಮಾಡ್ತೀನಿ ಅಂದ್ರ.
ಸೊ ಇದಿಷ್ಟು ನಾದಿಟ್ಟವಳೆ. ಆಮೇಲೆ ಚಕ್ಲಿ ಹಿಟ್ಟಿಂದು ಇದೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಇದು ಒಬ್ಬಟ್ಟಿನ ಹೂರ್ಣ. ಆಮೇಲೆ ಎಲ್ಲ ಹಿಂಗೆ ಇದೆ. ಇದು ನಮ್ಮ ಫ್ರೆಂಡ್ ಮನೇಲಿ ಚಕ್ಲಿ ಕೊಟ್ಟಿದ್ದು, ಅವ್ರು ತಿನ್ಬೇಡ ಅಂತ ಹೇಳಿದ್ರು. ನಾವು ತಿಂದು ಖಾಲಿ ಖಾಲಿ ಮಾಡಿಲ್ಲ, ನಾನೇ ಸುಮಾರು ತಿಂದು ಖಾಲಿ ಮಾಡಿದ್ದು.
ನಾ ತಿನ್ಲಿಲ್ಲ, ನಾ ತಿನ್ಲಿಲ್ಲ.
ಸ್ವಲ್ಪ ತಿಂದವಳು.
ಸಾಕು ಮಗ ಸಾಕು.
ಆಮೇಲೆ ಸುಮಾರು ತೋರಿಸ್ದೆ ಇಲ್ಲಿ ಕರ್ಜಿಕಾಯಿ, ಇದು ಮೋದಕ ಮತ್ತು ಇದಕ್ಕೆ ಏನು ಕಜ ಕರ್ಜಿಕಾಯಿ ಆಗಿದೆ.
ಇದು ಪಂಚಕಜ್ಜಾಯ ಇದು ಇದು ಏನಿದು?
ಅದಾಯ್ತು, ಆಲ್ರೆಡಿ ವಿಡಿಯೋ ಮಾಡಿಟ್ಟಿದ್ದೆ.
ಎಲ್ಲ ಹಾಕಿದ್ಯಾ ಅದಕ್ಕೆ?
ಯಾವ ಅದಕ್ಕೆ ಹಾಕಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟೆಲ್ಲ ಕಷ್ಟಪಟ್ಟು ಮಾಡಬೇಕು.
ಕಷ್ಟನಾ? ಇದ್ಯಾವ ಕಷ್ಟ?
ನಿದ್ರೆ ಬರ್ತಾ ಇದೆ, ಯಾಕಂದರೆ ಹಿಂಗೆ ಕುಂತ್ರೆ ನಿದ್ರೆ ಬರ್ತದೆ.
ಕಷ್ಟನಾ?
ಸೊ ನನ್ನ ಫ್ರೆಂಡ್ ಬಂದು ಇನ್ನೂ ಚಲೋ ಆಯಿತು. ಸೊ ಅವಳ ಜೊತೆಗೆ ಹರಟೆ ಹೊಡ್ಕೊಂಡು ಈ ದಿನ ಕಳೀತಾ ಇದೆ ನನಗೆ.
ನಂಗೆ ಅಳು ಬರ್ತಾ ಇದೆ.
ಅವಳಿಗೆ ಮನೆ ಬಿಟ್ಟು ಬಂದಿದ್ದೀನಿ ಅಂತ ಅವಳು ಬರ್ತಾ ಇದ್ದಂತೆ. ಸಖತ್. ನಾವಂತ ಅವಾಗ ಫುಲ್ ಎಂಜಾಯ್ ಮಾಡೋದು, ಇವಾಗೆಲ್ಲ ಮರುಕಳಿಸ್ತಾ ಇದೀವಿ ನಮ್ಮ ನೆನಪುಗಳನ್ನು.
ಹೌದು.
ತಿನ್ನೋದು ನಾನು ತಿನ್ನೋಕೆ ಕಾಯ್ತಾವಳೆ.
ನಾನು ಯಾವ ತಿನ್ನೋಕ್ಕೂ ಕಾಯ್ತಿಲ್ಲ, ಬರೀ ರವೆ ಉಂಡೆ ಮಾತ್ರ ತಿನ್ನೋಕೆ ಕಾಯ್ತಿಲ್ಲ.
ನಾನಂತೂ ಯಾವ್ದು ತಿನ್ಬೇಕು ಅನ್ಸಿಲ್ಲ. ಯಾಕೆ?
ಹ್ಞೂ
ಮಾಡಿ ಮಾಡಿ ಬೇಜಾರು ಬಂದೋಯ್ತು.
ಇಲ್ಲ, ನಂಗೆ ನೆಗಡಾಗಿತ್ತು, ಏನು ತಿನ್ನಂಗ ಅನ್ನಿಸ್ತಾನೆ ಇಲ್ಲ.
ಎಣ್ಣೆ ತಿನ್ಬೇಡಿ ಅಷ್ಟೇ.
ಎಣ್ಣೆ ಕುಡಿಯಬೇಡಿ ಅಷ್ಟೆ.
ನಾ ಕುಡಿಬೇಡಿ ಅಂದಿಲ್ಲ, ತಿನ್ಬೇಡಿ ಅಂದಿದ್ದು. ಅಕ್ಕ ಇದು ವಿಡಿಯೋ ಮಾಡಿ ಅಕ್ಕ, ಅದು ಕೈಟೋಗುತ್ತೆ.
ಒಲ್ಲೆ, ಅಲ್ಲಿಡು ಸಾಕು. ಆಕೆ ಮಾಡಿದ್ ಸಾಕು. ಒಂದ್ ಮಾಡಿದ್ಲಲ್ಲ ಸಾಕು. ಹಿಂಗೆ ಮಾಡಿ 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 ಹಾಕದೆ ಎಲ್ಲಾನು ಅಂತೇಳಿ ಹೇಳ್ತಾವ, ವಯಸ್ಸು ಕೊಡ್ತಾವ. ಸಾಕು ಬಿಡು.
ಯೂಟ್ಯೂಬರ್ಸ್ ರಾಮಾಯಣ ಮಹಾಭಾರತನೇ ಅದಲ್ವಾ?
ಬಾಗಲ ಹಾಕ್ಬಿಡ್. ಯಾವ ಬಾಗಲ?
ಅಲ್ಲಿ ನನ್ಗೆ ಬೇಕು. ಮುಗೀತಾ?
ಹ್ಞೂ ಆಯಿತು, ಹೋಗಲ್ಲೇ. ಸೊ ನೋಡಿ ಫ್ರೆಂಡ್ಸ್, ಆಲ್ರೆಡಿ ಚಕ್ಲಿ ಬಿಡ್ತಾ ಇದ್ದಾಳೆ ನನ್ನ ಫ್ರೆಂಡು.
ಏ ಏ ಸರಿ, ನಿನ್ನ ಸಮ್ಕ ಮಗ ಹೊಡಿತೇನೆ ನಿನ್ನ.
ನೋಡಿ ಚಕ್ಲಿ ಬಿಡ್ತಾ ಇದ್ದಾಳೆ. ಜೊತೆಗೆ ನನ್ನ ತಂಗಿ ತೋರಿಸ್ತೀನಿ. ಇಲ್ಲಿ ನೋಡಿ, ನನ್ನ ತಂಗಿ ರವೆ ಲಾಡಿಗೆ ರೆಡಿ ಮಾಡ್ತಾ ಇದ್ದಾಳೆ. ನಾನು ತಿಂತಾ ಇದ್ದೀನಿ ನೋಡಿ,
ನೋಡ್ರಿ ಕೈ ನೋಡ್ರಿ ಪಾಕಿಟ್ ಫಸ್ಟ್.
ತಿಂತಿದ್ದೀನಿ.
ಎಲ್ಲ ಬಿಟ್ಟಕ್ಕೆ ಕೈ ನೋಡ್ರಿ.
ಹೌದು,
ನಮ್ಮನ್ನೆಲ್ಲ ನೋಡ್ಬೇಡ್ರಿ.
ತಿಂದು ಸೊ ತಿನ್ಕೊಂಡು ಕೂತ್ಕೊಂಡಿದ್ದೀನಿ.
ಮುಸುಡಿ ನೋಡ್ರಿ ಮುಸುಡಿ.
ಎಂತ ಮಾಡೋದು, ದಿನ ಕಳೀತಾ ಇಲ್ಲ. ಅದಕ್ಕೆ ಆಲ್ರೆಡಿ ಟೈಮ್ ಬಂದು ಒಂದು ಗಂಟೆಗೆ ಹದಿನೈದು ನಿಮಿಷ ಇದೆ. ಸೊ ನನ್ನ ಕಣ್ಣು ನೋಡಿ ಹೆಂಗಾಗಿದೆ ಅಂತ.
ಬಾ ಅಂತ ಬಾ.
ಮೋಸ್ಟ್ಲಿ ಮಧ್ಯಾಹ್ನದಿಂದನೂ ಮಾಡಿದಿದ್ರೆ ಇಷ್ಟೊಳಗೆ ಕಂಪ್ಲೀಟ್ ಆಗ್ತಿತ್ತು ಅನ್ಸುತ್ತೆ. ಇವಳು ಬಂದಿದ್ದೆ ರಾತ್ರಿ ಹನ್ನೊಂದು ಗಂಟೆಗೆ ಬಂದಾಳೆ. That's what happened is. ನೋಡ್ತಾ ಇದ್ದೀರಾ, ಆಲ್ರೆಡಿ ಚಕ್ಲಿ ಎಲ್ಲ ಬಿಟ್ಟಾಗಿದೆ. ನನ್ನ ತಂಗಿ ಕಾಯ್ಸಕ್ಕೆ ತೊಗೊಂಡು ಹೋಗ್ತಾ ಇದ್ಲು. ಸುಮಾರು ಎಲ್ಲ ಕಾಯ್ಸಾಯಿತು. ಸೊ ಎಲ್ಲದು ಆಗಿ ಹೋಯಿತು, ಇನ್ನೊಂದು ಸ್ವಲ್ಪ ಇತ್ತು, ಅದನ್ನು ನಾನು ಲಾಸ್ಟಿಗೆ ಮಾಡಿದೆ. ಸೊ ಮಜಾ ಬಂತು, ಯಾಕಂತ ಹೇಳಿದ್ರೆ ಇಷ್ಟು ಜನ ಸೇರಿ ಮಾಡಿದಾಗ ಒಳ್ಳೆ ಫನ್ ಆಗತ್ತೆ ಅಂತ. ಆಮೇಲೆ ರವೆ ಲಾಡು ಕೂಡ ಆಯಿತು, ಇನ್ನೇನು ಸ್ವಲ್ಪ ಹೊತ್ತು ಅಷ್ಟೇ.
ಕಾಣೋದಿಲ್ಲ ನೋಡ್ ಮತ್ತೆ.
ನೋಡಿ ಫ್ರೆಂಡ್ಸ್, ನಿದ್ರೆ ಬರ್ತಾ ಇದೆ, ಕಣ್ಣೆಲ್ಲ ಹೆಂಗಾಗಿದೆ, ಎಂಡ ಕುಡ್ದಂಗೆ ಥರ ಆಗ್ಬಿಟ್ಟಿದೆ.
ಟೈಮ್ ಬಂದು ಈಗ ಮೂರುವರೆ ಆಗಿದೆ.
ಹ್ಞೂ ಆಗಿದೆ.
ಸೊ ಮೂರುವರೆ ಒಳಗೆ ನಾವೇನೇನು ಮಾಡಿದ್ವಿ ಅಂದರೆ ಅಷ್ಟು ಎಂತ ಚಕ್ಲಿ ಮಾಡಿದ್ವಿ, ಕರ್ಜಿಕಾಯಿ, ಹ್ಞೂ
ಕರ್ಜಿಕಾಯಿ ಮಾಡಿದ್ವಿ, ಮೋದಕ ಮಾಡಿದ್ವಿ, ಆಮೇಲೆ ರವೆ ಲಾಡು ಮಾಡಿದ್ವಿ, ಆಮೇಲೆ ಇದು ಶಂಕರಪೊಳೆ ಮಾಡಿದ್ವಿ. ಇಷ್ಟೇ ಮಾಡಿದ್ದಾ?
ಇಷ್ಟೇ ಮಾಡೋಕ್ಕಾಗಿದ್ದು.
ತಡಿ ತಡಿ, ಇನ್ನೂ ಇನ್ನೂ ಉಂಟು ಅನ್ಸುತ್ತೆ, ತಡಿ ತಡಿ.
ಜೊತೆಗೆ ಒಬ್ಬಟ್ಟು
ಒಬ್ಬಟ್ಟು ಮತ್ತೇನಾರು ಉಂಟು ಅನ್ಸುತ್ತೆ, ತಡಿ.
ಅಷ್ಟೇ.
ಅಷ್ಟೇ, ಮತ್ತೇನು ಮಾಡಿಲ್ಲ.
ಇಷ್ಟೇ ಮಾಡಿದ್ದಾ?
ಸೊ ಇಷ್ಟು ಮಾಡೋಕ್ಕೆ ನಾವು ಇಷ್ಟೊತ್ತು ತಗೊಂಡ್ವಿ.
ಚಕ್ಲಿ ಚಕ್ಲಿ.
ಯಪ್ಪಾ, ನಿದ್ರೆ ನಿದ್ರೆ ಅಮಲು ಆಗ್ತಾಯಿದೆ. ಏನೇನೋ ಮಾತಾಡ್ತಿದ್ದೇನೆ. ವಿಡಿಯೋ ಮಾಡೋಣ ಅಂದ್ಕೊತೇನೆ, ಆದರೆ ಎಂತ ಗೊತ್ತುಂಟಾ, ಕೆಲಸ ಮಾಡ್ತಾ ಮೊಬೈಲ್ ನೋಡಿದ್ರೆ ಮತ್ತೆ ಹಾಳಾಗ್ತದೆ ಮಂಡೆ ಅಂತ ಮೊಬೈಲೇ ನೋಡೋಲ್ಲ. ಅದರೊಳಗೆ ನನ್ನ ಫ್ರೆಂಡು ಏನ್ಲೇ ಮೊಬೈಲ್ ಇಡ್ಲೇ ಇಡ್ಲೇ ಅಂತಾಳ. ಅದಕ್ಕೆ ಹ್ಞೂ
ಹ್ಞೂ ಹೇಳು.
ಅದಕ್ಕೆ ಮೊಬೈಲೇ ನೋಡ್ತಾ ಇಲ್ಲ. ನೀವೇನಾದರೂ ಈಗ ನಾನು ತೋರಿಸಿದ್ರೆ ನಮ್ಮ ಮನೆ ಹೆಂಗಿದೆ ಅಂತ ಹೇಳ್ಕೊಂಡು ಹೆದರ್ಕೊಂಬಿಡ್ತೀರ. ಸೊ ನನ್ನ ತಂಗಿ ನನ್ನ ಫ್ರೆಂಡ್ ಹೆಂಗೆ ಕೂತಿದ್ದಾಳಂತ ತೋರಿಸ್ತೀನಿ.
ಏ ಬೇಡ, ಅಯ್ಯೋ ಬೇಡ,
ಬೇಡ ಬೇಡ ಬೇಡ, ಮುಚ್ಚ ಕೂತ್ಕೊಂಡಿರು.
ಸೊ ಅವರಿಬ್ಬರು, ಒಬ್ಬರು ನನ್ನ ಫ್ರೆಂಡು ಒಬ್ಬಟ್ಟನ್ನ ತಡ್ತಾ ಇದ್ದಾಳೆ, ನನ್ನ ತಂಗಿ ಒಬ್ಬಟ್ಟನ್ನ ಕಾಯಿಸ್ತಾವಳೆ.
ತೋರ್ಸ್ಬೇಕ ಕೈ ಮುಗಿದ್ ಬಿಡು. ಹೌದ್
ಇಲ್ಲಿ ಬಂದು ಕಾಯಿಸಿ ಕಾಯಿಸಿ ಬೇಜಾರಾಯಿತು ಅಂತ ಹೇಳ್ಕೊಂಡು ತಡ್ತಾ ಇದ್ದಾಳೆ. ನಾನು ಇವರಿಬ್ಬರು ಮಾಡ್ತಾ ಇರೋದನ್ನು ಕಣ್ಣಾರೆ ನೋಡ್ತಾ ಕೂತಿದ್ದೇನೆ.
ನೋಡ್ತಾ ಇದ್ದೇನೆ.
ಇದೇ ಕಣ್ಣಲ್ಲಿ ಇದೇ ಕಣ್ಣು.
ಇದು ಕಣ್ಣು.
ಮತ್ತೊಮ್ಮೆ ಎಲ್ಲರಿಗೂ ಗಣೇಶ್ ಚತುರ್ಥಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನಾಳೆ ತೋರಿಸ್ತೀನಿ ಏನೇನು ತಿಂಡಿ ಮಾಡಿದ್ವಿ ಅಂತ ಹೇಳಿ. ಸೊ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕನ್ನ ಕೂಡ ಒತ್ತಿ ಫಾರ್ ಅಪ್ಕಮಿಂಗ್ ವಿಡಿಯೋಸ್ ಅಂತ ಹೇಳ್ತಾ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಈಗ ಬಂದು ಟೈಮು ಮೂರು ಮೂವತ್ತ ಐದಾಗಿದೆ.
ಎಂಟು. ಹ್ಮ್.
ಸೊ ನೋಡಿ ಎಷ್ಟು ಕಷ್ಟಪಟ್ಟು ಮಾಡ್ತಾಯಿದ್ದೀವಿ, ನಿದ್ರೆ ಎಲ್ಲ ಗುಮ್ ಅಂತ ಬರ್ತಾಯಿದೆ. Okay, good night friends, sweet dreams, take care, tata.
ಕಷ್ಟ ಅಲ್ಲ ಮಗ ಇದೆಲ್ಲ, ಇಷ್ಟಪಟ್ಟು ಮಾಡ್ತಾ ಇದ್ದೀನಿ ಅಂತ ಹೇಳು.
ಅಲ್ಲ ನೋಡಿ, ಕಷ್ಟ ಅಲ್ಲ ಫ್ರೆಂಡ್ಸ್, ಇದು ಇಷ್ಟಪಟ್ಟು ಮಾಡ್ತಾ ಇರೋದು, ಯಾಕಂದರೆ ನಮ್ಮಪ್ಪಂಗೆ. ಆದರೆ ನಿದ್ರೆ ಎಲ್ಲ ಬಿಟ್ಟು ಲಾಸ್ಟ್ ದಿನ ಹೇಗೆ ಕಷ್ಟಪಡಬೇಕು ಅಂತ ಗೊತ್ತಾಗೋದೆ ನಮ್ಮಿಂದ.
ಆ ಏನು ಹೊಡಿತಾ ಇದೆ?
ಇಲ್ಲಿ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ನನ್ನ ತಂಗಿ ಮಾಡ್ತಾ ಇದ್ದಾಳೆ.
ಕಳ್ತೀನಿ ನಾನು.
ಸೊ ಹೆಂಗೆ ಅನ್ನಿಸ್ತಿದೆ ನಾಗು?
ಅಲ್ಲಿ ತೋರ್ಸಕ್ಕಂತೂ ಹೋಗ್ಬೇಡ,
ಹೆಂಗೆ ಅನ್ನಿಸ್ತಿದೆ ನಾಗು?
ಯಪ್ಪ ಬೇಡ, ಹಬ್ಬ ಬರೋದ ಬೇಡ,
ಯಾಕೆ
ಕೆಲಸ ಸಿಕ್ಕಾಪಟ್ಟೆ.
ಕೆಲಸ ಸಿಕ್ಕಾಪಟ್ಟೆ ಆಗುತ್ತೆ ನೋಡಿ ಮಾಡಿರೋದು.
ಈ ಎಲ್ಲರಿಗೂ ಹ್ಯಾಪಿ ಚತುರ್ಥಿ ಅಂತ ಹೇಳಿ.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು.
Thank you.
ನಿಮಗೂ.
ಟಾಟಾ, ನಾನು ಮಲ್ಕೊಳ್ತೆ. Good night.
ಮಕ್ಕಳ್ತಿ ಉಳ್ದಾರ.
ಉಳ್ದಿದ್ದು ನೀನು ಮಾಡಿ ಮಲ್ಕೊ. ಟಾಟಾ.